ನಾನು ದೇವಸಂದ್ರ 12ನೇ ವಾರ್ಡ್ಗೆ ಆಕಾಂಕ್ಷಿಯಾಗಿ.
ಆರ್ Keshvaanna ಅವರು ಬಿಜೆಪಿಯಿಂದಾನೇ ಟಿಕೆಟ್ ತರಬೇಕು ಅಂತ ಆಕಾಂಕ್ಷಿ ಆಗಿದ್ದಾರೆ.
ಬೆಂಗಳೂರಿನ ಕೆ.ಆರ್.ಪುರ ಪ್ರಥಮ ದರ್ಜೆ ಕಾಲೇಜು ಮೈದಾನದಲ್ಲಿ ದೇವಸಂದ್ರ ವಾರ್ಡ್ ಬಿಜೆಪಿ ಮುಖಂಡರಾದ ಆರ್. Keshvaanna ಅಭಿಮಾನಿ ಬಳಗದ ವತಿಯಿಂದ ಅವರೇಬೇಳೆ ಉತ್ಸವ ಹಮ್ಮಿಕೊಂಡಿದ್ದು, ಪಾಲಿಕೆ ಮಾಜಿ ಸದಸ್ಯ ಶ್ರೀಕಾಂತ್ ರವರು ಸಾಂಕೇತಿಕವಾಗಿ ಚಾಲನೆ ನೀಡಿದರು. ಕಾರ್ಯಕ್ರಮ ಆಯೋಜಕರಾದ ಆರ್. ಕೇಶವ ಮಾತನಾಡಿ, ಈ ಅವರೇಬೇಳೆ ಉತ್ಸವದಲ್ಲಿ 60ಕ್ಕೂ ಹೆಚ್ಚು ಸ್ಟಾಲ್ಗಳ ನಿರ್ಮಾಣ ಜೊತೆಗೆ ಮಕ್ಕಳ ಆಕರ್ಷಣೆಗೆ ವಿಶೇಷ ಆಟಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದ್ದು, ಕೆ.ಆರ್.ಪುರ ದೇವಸಂದ್ರ ಸುತ್ತಮುತ್ತಲಿನ ಜನರು ಭಾಗವಹಿಸಿ ಈ ಅವರೇಬೇಳೆ ಉತ್ಸವ ಇದರ ಉಪಯೋಗ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಆರ್ Keshvaanna ಅಭಿಮಾನಿ ಬಳಗದ ವತಿಯಿಂದ ಇತಿಹಾಸ ಪ್ರಸಿದ್ಧ ಕೆ.ಆರ್.ಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವರೇಕಾಳು ಮೇಳ ಏನು ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು 110 ಸ್ಟಾಲ್ಗಳ ಬಂದಿರುತ್ತದೆ. ಹಾಗೂ ಕರ್ನಾಟಕದ ಸುತ್ತಮುತ್ತಲಿನಿಂದ ಅವರೆಕಾಯಿ, ಕಡಲೆಕಾಯಿ ಮುಂತಾದ ಸಾಮಗ್ರಿಗಳು ಬಂದು ಆರ್ Keshvaanna ಅಭಿಮಾನಿ ಬಳಗದ ವತಿಯಿಂದ ಎಲ್ಲರಿಗೂ ಸಾರ್ವಜನಿಕರಿಗೂ ಅನುಕೂಲವಾಗಲೆಂದು ವಿಧ ವಿಧವಾದ ಅಂಗಡಿಗಳನ್ನು ಇಲ್ಲಿ ಸ್ಥಾಪಿಸಿದ್ದು, ಸುಮಾರು ಈಗಾಗಲೇ 1,500 ಜನ, 2,000 ಜನ ಬಂದು ಇಲ್ಲಿನ ಕಾರ್ಯಕ್ರಮಗಳನ್ನು ನೋಡಿಕೊಂಡು ಕಣ್ಣು ತುಂಬಿಕೊಂಡು ಸಂತೋಷ ಪಡುತ್ತಿರುತ್ತಾರೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ 1,000 ಕೆಜಿ ಅವರೆಕಾಯಿಯನ್ನು ಸಹ ಸೇಲ್ ಮಾಡಲಾಗಿದೆ. ಇನ್ನೂ ಬರ್ತಾ ಇದ್ದಾರೆ. ಇನ್ನೂ ಒಂದು 2,000 ಕೆಜಿ ಸೇಲ್ ಮಾಡಬೇಕು ಅಂತ ತಯಾರಿ ಆಗಿದೆ. ಮುಂಬರುವ GB ಎಲೆಕ್ಷನ್ನಲ್ಲಿ ದೇವಸಂದ್ರದ 12ನೇ ವಾರ್ಡಿನಲ್ಲಿ ಆರ್ Keshvaanna ಅವರು BJPಯಿಂದಾನೇ ಟಿಕೆಟ್ ತರಬೇಕು ಅಂತ ಆಕಾಂಕ್ಷಿ ಆಗಿದ್ದಾರೆ. ಎಲ್ಲ ದೇವಸಂದ್ರ ವಾರ್ಡಿನ ಮತಬಾಂಧವರು ಅಂತ ಉತ್ತಮ ವ್ಯಕ್ತಿತ್ವ ಹೊಂದಿರತಕ್ಕಂಥ Keshvaanna ಆರಿಸಿ ಹಾರೈಸಬೇಕಾಗಿ ಈ ವೇದಿಕೆ ಮುಖಾಂತರ ಎಲ್ಲರಲ್ಲೂ ಮನಮನೆಯಾಗಿ ಪ್ರಾರ್ಥನೆ ಮಾಡ್ತೇನೆ. ಈ ಅವರೆಕಾಯಿ ಮೇಳಕ್ಕೆ ಒಂದು ಮೆರುಗು ಬರುವಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ, ಮುಂದೇನೂ ಮಾಡ್ತೀವಿ. ಜೈ ಹಿಂದ್.
ಈ ಸಂದರ್ಭದಲ್ಲಿ ಮುಖಂಡರಾದ ಶಿವಪ್ಪ, ಧನುಷ್, ಅಶ್ವತ್ಥಣ್ಣ, ಅನಂತರಾಘವ, ಅಂತೋಣಿ, ಕೆ.ಪಿ. ಕೃಷ್ಣ ಮತ್ತಿತರರು ಭಾಗವಹಿಸಿದರು.